ಹೌದು.
ಹಾಗೂ ನನ್ನಪ್ಪ ಮುತ್ಯ ಸಿದ್ದೇಶ್ವರನ ಪಾದಾರಂದಗಳಲ್ಲಿ, ಗುಡ್ಡದ ತಾಯಿ, ಎಲ್ಲರ ತಾಯಿ ಎಲ್ಲಮ್ಮಾದೇವಿಯ ಪಾದಾರಂದಗಳಲ್ಲಿ, ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಪಲ್ಲಕ್ಕಿಯಲ್ಲಿ ಆಸನರಾಗಿರ್ತಕ್ಕಂಥ ದೇವಾನು ದೇವತೆಗಳಿಗೆ ಮನದಾಳದ ನಮಸ್ಕಾರವನ್ನು ಅರ್ಪಿಸಿ, ಇವತ್ತಿನ ದಿವಸ
ಹೌದು. ಹಾ ಹಾ. ಹಾ ಹಾ. ಹೌದ್. ಹಾ ಹಾ. ಹೌದು. ಅರ್ಪಿಸಿ. ಏನಾತ್ರಿಪ್ಪ?
ತುಕ್ಕಾನಟ್ಟಿ ಗ್ರಾಮದ ಬಿಲ್ಕಾರ್ ತೋಟದಲ್ಲಿ
ಹಾ ಹಾ. ಹೌದು.
ಹಬ್ಬದ ನಿಮಿತ್ತವಾಗಿ
ಏನ್ ಮಾಡ್ಯಾರಿಪ್ಪ?
ಎರಡು ಕಲಾ ಸಂಘಗಳನ್ನು ಬರಮಾಡಿಕೊಂಡಿವಿ.
ಎರಡು ಮೇಳ ತಂದಾರಿಪ್ಪ.
ಎರಡೂ ಕಲಾ ಸಂಘಕ್ಕೆ ನಮ್ಮ ಕಮಿಟಿ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ,
ಹಾ ಹಾ. ಕೋರುತ್ತಾ,
ಈ ಕಲೆಯನ್ನು ಆಲಿಸಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದರನ್ನು ಕೂಡ
ಜಟಾ ಮಠದವರು ಕೂಡ
ತುಂಬ ಹೃದಯದ ಸ್ವಾಗತವನ್ನು ಕೋರಿ, ಇಲ್ಲಿ ಹಾಡ್ತಕ್ಕಂಥ ಎರಡೂ ಮೇಳಕ್ಕ ಯಾಕಪ್ಪ ಅಂತಂದ್ರೆ ಬಹಳಷ್ಟು ವರ್ಣನೆ ಮಾಡ್ಕೋತ ಕೂತೀವಪ್ಪ ಅಂತಂದ್ರೆ ಟೈಮ್ ಭಾಳ ಆಕತಿ.
ಕೋರಿ. ಹೌದು. ಟೈಮ್ ಭಾಳ ಆಕತಿ. ಹೌದೌದು.
ನಮಗೆ ಮೊದಲು ಮೈಕ್ ಸಿಕ್ಕು ಅಂತಂದ್ರೆ ಟೈಮ್ ಎತ್ತು ಹೊಕ್ಕೋ ಗೊತ್ತಾಗಂಗಿಲ್ಲ.
ಹೌದೌದು.
ಅದಕ್ಕೆ ಇರ್ಲಿ.
ಇಲ್ಲಿ.
ಎರಡೂ ಮೇಳನವ್ರ ಲಕ್ಷ ನಮ್ಮ ಕಡೆ ಇರ್ಲಿ.
ಹಾ ಹಾ. ಹೌದು.
ಯಾರಾದ್ರೂ ಕೆಳಗೆ ಹೋಗಿದ್ರ ನಿಮ್ಮ ಮ್ಯಾಲ್ನವ್ರನ್ನ ಮ್ಯಾಲ ಕರ್ಕೋರಿ.
ಹಾ ಹಾ.
ಕೆಳಗೆ ಹೋದ ಬಳಕ ಒಂದು ಪಾಯಿಂಟ್ ಯಾಕೆ ಕಟ್ ಮಾಡ್ರಿ ಅಂತ ಕೇಳಿದ್ರೆ ನಮ್ಮನ್ನ ಕೇಳಂಗಿಲ್ಲ.
ಹಾ ಹಾ.
ಅದನ್ನ ಕಮಿಟಿ ಅವ್ರನ್ನ ಹೋಗಿ ಕೇಳ್ಬೇಕಾಕತಿ.
ಹೌದು. ಎಟ್ಟೆಟ್ಟು ಮಂದಿಯಾರ ಬರ್ರಿ ಅಲ್ಲಿ ಮ್ಯಾಲ.
ಅಣ್ಣ.
ಹೌದು.
ನೀ ಯಾವ ಮೇಳ, ನೀ ಯಾವ ಮೇಳ?
ಯಾರ್ರಿ?
ನೀ ಯಾವ ಮೇಳ, ನೀ ಯಾವ ಮೇಳ?
ಅಚ್ಚ ಕಡೆ ಮೇಳ್ನವ್ರ ಅವ.
ಇನ್ನು ಮೇಲತ್ತ.
ಹಾ ಹಾ.
ಆಚೆ ಕಡೆ ಮೇಳ್ನವರು ಬೇರೆ, ಈಚೆ ಕಡೆ ಮೇಳ್ನವರು ಬೇರೆ, ನಾನು ಬೇರೆ. ನನ್ನ ಕೂಡ ನೀವು ಮಾತಾಡಂಗಿಲ್ಲ, ನಿಮ್ಮ ಕೂಡ ಅವ್ರು ಮಾತಾಡಂಗಿಲ್ಲ, ಅವ್ರು ಕೂಡ ಇವ್ರು ಮಾತಾಡಂಗಿಲ್ಲ.
ಮಾತಾಡಂಗಿಲ್ಲ.
ಹಾ.
ಹೌದು.
ಮಾತಾಡ ನಮ್ಮ ಸೌಂಡ್ ಸಿಸ್ಟಮ್ದವರು ಎಲ್ಲರೂ ಹೋಗಿ ಮಲ್ಕೋಬೇಡ್ರಿ.
ಮಲ್ಕೋಬೇಡ್ರಿ.
ಲೈಟ್ ಯಾವಾಗ ಹೊಕ್ಕವು, ಯಾವಾಗ ಬರ್ತಾವು, ತಕ್ಷಣ ಚಾಲು ಆಗ್ಬೇಕು. ಹಾ, ಅದ್ರೊಳಗೆ ಮತ್ತೆ ನಿಮ್ಮನ್ನು ಏನಾರು 1000 ರೂಪಾಯಿ ಕಟ್ಟಾದ್ರ ಅದು ಹೊರಗೆದ್ದು.
ಅವ್ರ ಕಮಿಟಿ ಅವ್ರಿಗೆ ಬಿಟ್ಟಿದ್ದಾಳ್ರಿ ಅದು.
ಕಮಿಟಿ ಅವ್ರು ಹೇಳಿದ್ದು ಹೇಳಕತ್ತೀವ್ರಿ ನಾವು ಅವ್ರಿಗೆ.
ಹೌದನ್ರಿ? ಹೌದು.
ಅದಕ್ಕೆ ಎರಡೂ ಮೇಳ್ನವ್ರ ಲಕ್ಷ ಈ ಕಡೆ ಇರಲಿ.
ಹಾ ಹಾ. ಹೆಂಗ್ರಿಪ್ಪ?
18 ಪುರಾಣದಾಗ ನೀವು ಹಾಡಕ್ ಬಂದರಿ, ಎಲ್ಲರಿಗೂ ಗೊತ್ತಿರುವಂತ ವಿಚಾರ.
ಐತಿ.
18 ಪುರಾಣದೊಳಗೆ ಕೆಟ್ಟದ್ದು ಬರ್ದಾರು, ಒಳ್ಳೇದು ಬರ್ದಾರು.
ಹಾ ಹಾ. ಕೆಟ್ಟದ್ದು ಬರ್ದಾರು, ಒಳ್ಳೇದು ಬರ್ದಾರು.
ಒಳ್ಳೇದು ಏನೇನ ಬರ್ದಾರ, ಏನೇನು ಉಪಯೋಗ ಆಕತಿ ನಮ್ಮ ದೈವಕ್ಕ.
ಹಾ ಹಾ. ಹೇಳೋದೈತಿ.
ಹೆಣ್ಣು ಮಕ್ಕಳಿಗೆ ಶಬ್ದ ಬಳಸಿದ್ರೆ ಅದನ್ನ ಕೇಳ್ಕೊಂಡು ಹೋದ್ರೆ ಯಾವ ಶಬ್ದಗಳು ಉಪಯೋಗ ಆಕ್ಕವು, ಗಂಡು ಮಕ್ಕಳಿಗೆ ಯಾವ ಉಪಯೋಗ ಆಕ್ಕವು.
ಹಾ ಹಾ.
ಇಲ್ಲಿ ಉಪಯೋಗ ಆಗುವಂತ ಹಾಡುಗಳನ್ನ, ಉಪಯೋಗ ಆಗುವಂತ ಜೀವನಕ್ಕೆ ಒಳ್ಳೇದಾಗುವಂತ ಹಾಡುಗಳನ್ನ, ಒಳ್ಳೇದಾಗುವಂತ ಮಾತುಗಳನ್ನ ಹೇಳ್ರಿ.
ಹೇಳ್ಬೇಕಾಕತ್ತಿ.
ಹೌದಿಲ್ಲ?
ಹೌದು.
ನಿಮ್ಮ ನಿಮ್ಮ ಏನಾರ ವ್ಯವಹಾರಕ್ಕಾಗಿ ಹೊಲಸು ಶಬ್ದ ಮಾತಾಡಿ ದೈವ ಹಾಳು ಮಾಡಬೇಡ್ರಿ.
ಹೌದು.
ಮಾತಾಡಿದ್ರಿ ಅಂತ ತಿಳ್ಕೋರಿ.
ಹೌದು, ಅದನ್ನ ಪುರಾಣ ತೋರಿಸ್ಬೇಕ.
ಪುರಾಣ ತೋರ್ಸ್ರಿ.
ಹೌದು.
ಪುರಾಣ ತೋರಿಸಿದ್ರು ದಂಡದ.
ಹೌದು.
ಕೆಟ್ಟದು ಮಾತಾಡಿದ್ರೆ.
ಹೌದೌದು.
ಪುರಾಣದೊಳಗೆ ಬರ್ದಾರ ಅಂತೇಳಿ ಬಲ್ಲಂಗ ಮಾತಾಡಕ್ ಹೋಗಂಗಿಲ್ಲ.
ಹೌದು.
ಎಟ್ಟನ್ನ ಮಾತಾಡ್ಬೇಕಾಗೈತಿ, ಪುರಾಣದಾಗ ಎಷ್ಟು ಲಿಮಿಟ್ ಐತಿ ಅಷ್ಟನ್ನ ಮಾತಾಡ್ರಿ.
ಹಾ ಹಾ.
ಎರಡೂ ಮೇಲ್ನವ್ರು ಪಾಳ್ಯಕ್ಕೆ ಪಾಳ್ಯಕ್ಕೆ ಒಂದೊಂದು ಘರ್ಷಣೆ ಕೇಳಬೇಕು. ಘರ್ಷಣೆ ಎಂತಾವ್ ಇರ್ಬೇಕಂತ ಹೇಳ್ಯಾರಪ್ಪ ಅಂತಂದ್ರೆ ಕಮಿಟಿ ಅವರ.
ಎಂತಾವ್ರಿಪ್ಪ ಘರ್ಷಣೆ?
ಇವತ್ತು ನೀವು ಹೆಣ್ಣು ಹಾಡಕ್ ಬಂದಾರಪ್ಪ ಅಂತಂದ್ರೆ, ಗಂಡು ಮಕ್ಕಳನ್ನ ಕೇಳಾಕತ್ತೀರಿಪ್ಪ ಅಂತಂದ್ರೆ ಗಂಡು ಮಕ್ಕಳಿಗೆ ಸಂಬಂಧಪಟ್ಟದ್ದಿರ್ಬೇಕು.
ಹೌದು ಹೌದು.
ಅಂತ ಘರ್ಷಣೆ ನೀವು ಮಾಡಬೇಕು.
ಹೌದು.
ಹೆಣ್ಣು ಹಾಡಕ್ಕ ಬಂದಾರಪ್ಪ ಅಂತಂದ್ರ ಗಂಡ ಹಾಡೋರ್ನ ಕೇಳುವಂಥ ಘರ್ಷಣೆ ಗಂಡ ಮಕ್ಕಳಿಗೆ ಸಂಬಂಧಪಟ್ಟಿರ್ಬೇಕು.
ಹಾ ಹಾ. ಹೌದು.
ಇನ್ನ ಹೆಣ್ಣು ಹಾಡೋರ್ನ ಇವ್ರು ಕೇಳಕತ್ರಪ್ಪ ಅಂತಂದ್ರೆ ಕೂತಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ತಿಳಿತಿರ್ಬೇಕು, ಅದು ಜೀವನಕ್ಕೆ ಉಪಯೋಗ ಆಗ್ಬೇಕು.
ಹಾ ಹಾ.
ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟದಿರಬೇಕು, ಅದು ಓದಿ ನೋಡಿದ್ರೆ 18 ಪುರಾಣದಾಗಿರ್ಬೇಕು.
ಹೌದು.
ಅಂಥವು ಘರ್ಷಣೆ ಕೇಳ್ರಿ.
ಕೇಳ್ರಿ.
ಮತ್ತು ಇನ್ನು ಕೆಲವೊಂದು ನಿಯಮಗಳನ್ನು ಇಲ್ಲಿ ಡಾಲ್ ಕಟ್ಟಿ ನಿಮಗೆ ಎರಡೂ ಮ್ಯಾಳಿಗೆ ಹೇಳ್ಯಾರು.
ಹೌದು. ಹೌದು. ಏನತ್ರಿಪ್ಪ?
ಡಾಲಿನ ಕಾರ್ಯಕ್ರಮ ಐತಿ.
ಹಾ ಹಾ.
ಎರಡೂ ಮ್ಯಾಲ ನೀವು ಇಷ್ಟೊಂದು ಕೆಲವೊಂದಿಷ್ಟು ಪುರಾಣಗಳನ್ನು ತಗೊಂಡು ಬರ್ರಿ ಅಂತ ಹೇಳ್ಯಾರ.
ಹೌದು. ಹೌದು.
ಆ ಪ್ರಕಾರ ಎರಡೂ ಮ್ಯಾಲಿನವರು ಒಪ್ಕೊಂಡು ಕಿಸಿಂದ ಪುರಾಣಗಳನ್ನು ತಗೊಂಡು ಬಂದು ಇಲ್ಲಿಟ್ಟರಿ.
ಹೌದು. ಹಾ ಹಾ.
ಇನ್ನು ಪುರಾಣದೊಳಗೆ ಪ್ರಶ್ನೆಗಳನ್ನು ಯಾವ ರೀತಿ ಮಾಡಬೇಕು ಅಂತ ಕೇಳಿದ್ರೆ,
ಯಾವ ರೀತಿರಿಪ್ಪ?
ನೀವು ಈಗಾಗಲೇ ಇಲ್ಲಿಸ್ತನ ನೀವಾಯ್ತು ನಾವಾಯ್ತು ಎಲ್ಲರೂ ಕೂಡಿರ್ಬೋದು, ಮಾತಾಡಿರ್ಬೋದು.
ಹಾ ಹಾ. ಹೌದು.
ಆದರೆ ಇಲ್ಲಿ ಎಲ್ಲ ಕಡೆ ನಡೆದಿರ್ತಕ್ಕಂಥ ನೇಮ ಬೇರೆ, ಇವತ್ತು ನಡೀತಕ್ಕಂಥ ನೇಮ ಬೇರೆ ಐತಿ.
ಎಂತಾದ್ರಿಪ್ಪ ನಿಯಮ?
ಅದಕ್ಕೆ ಎರಡೂ ಪುರಾಣ ಪಂಡಿತರು ಮಾತಾಡ್ತಕ್ಕಂಥವ್ರು ಏನಿದ್ರೆ ನೋಡಿ ಗುರುಗಳು, ಸವಾಲುಗಳನ್ನು ಬರೆದು ಬಿಟ್ಟು ಈ ಕಡೆ ಲಕ್ಷ ಕೊಡ್ರಿ.
ಹಾ ಹಾ. ಹಾ ಹಾ. ಹೆಂಗ್ರಿಪ್ಪ?
ಅವೆಲ್ಲ ಬರೆದಿರ್ತಕ್ಕಂಥ ಸವಾಲು ತಪ್ಪದಾವ ಈಗ ಅವು.
ಹೌದು ಹೌದು.
ಇನ್ನು ಬರೆಯುವಂಥವು ಕರೆ ಹಾಕವು.
ಹೆಂಗ್ರಿಪ್ಪ?
ನೀವು ಗಲಗಲಿಯವರು ಬರೆದಿರ್ತಕ್ಕಂಥ 18ರ ಸೆಟ್ನಲ್ಲಿ ಕಡ್ಡಾಯವಾಗಿ ವೇದವ್ಯಾಸವುಳ್ಳ ಭಾಗವನ್ನು ಹೊಂದಿರತಕ್ಕಂಥ ಪುರಾಣಗಳಲ್ಲಿ ಮಾತ್ರ ಪ್ರಶ್ನೆ ಮಾಡಬೇಕು.
ಹೌದು. ಹಾ ಹಾ. ಹೌದು. ಹೌದು.
ಒಂದನೇ ಕಂಡೀಷನ್ ನೋಡು, ವೇದವ್ಯಾಸ ಹೊಂದಿರಬೇಕು, ಕಡ್ಡಾಯವಾಗಿ ಭಾಗ ಹೊಂದಿರಬೇಕು.
ಹೌದು. ಕಡ್ಡಾಯವಾಗಿ ಬಾಗ್ ಬರ್ಬೇಕು.
ಹಾ, ಆ ಬುಕ್ಕಿಗೆ ಭಾಗ ಇಲ್ಲ ತಪ್ಪ ಅಂತಂದ್ರೆ ಬುಕ್ ಕ್ಯಾನ್ಸಲ್.
ಹೌದು. ಅದ ಹೌದು.
ಇನ್ನು ಈ ಪುರಾಣಗಳಲ್ಲಿ 8 ಪ್ರಶ್ನೆಗಳನ್ನು ಮಾಡಬೇಕು.
ಹೌದು. 8. ಹೌದು.
8 ಪ್ರಶ್ನೆ ಮಾಡಬೇಕು.
ಹಾ ಹಾ.
ಯಾವುದೇ ಪ್ರಶ್ನೆಗಳಲ್ಲಿ ಹೆಸರುಗಳು ಸಂಬಂಧ ಬರ್ತಿರಬಾರದು.
ಹಾ ಹಾ.
ನೀವು ತಗೊಂಡಿರ್ತಕ್ಕಂಥ ವಾಕ್ಯದೊಳಗೆ ಹೆಣ್ಣಿಂದಾಗಲಿ ಗಂಡಿಂದಾಗಲಿ ಹೆಸರು ಯಾವುದೂ ಬರಬಾರದು.
ಹೆಸರು ಬರಬಾರದು. ಹೌದು.
ಹೆಸರು ಬಂದಿತ್ತಪ್ಪ ಅಂತಂದ್ರೆ ಪ್ರಶ್ನೆ ತಪ್ಪಾಕೈತಿ.
ಕ್ಯಾನ್ಸಲ್ ಆಕತಿ.
ಹಾ, ಕ್ಯಾನ್ಸಲ್ ಮಾಡ್ತೀವಿ.
ಹಾ ಹೌದು.
ನೀವು ಮಾಡ್ತಕ್ಕಂಥ ಪ್ರಶ್ನೆ ವಾಕ್ಯ ಹೆಂಗಿರ್ಬೇಕಂದ್ರೆ ಫುಲ್ ಪಾಯಿಂಟ್ದಿಂದ ಫುಲ್ ಪಾಯಿಂಟ್ ಇರಬೇಕು ವಾಕ್ಯ.
ಹಾ ಹೌದೌದು.
ಫುಲ್ ಪಾಯಿಂಟ್ದಿಂದ ಫುಲ್ ಪಾಯಿಂಟ್ ಇರಬೇಕು.
ಹೌದು.
ಆ ವಾಕ್ಯದಲ್ಲಿ 2 ಶಬ್ದಗಳು ಮಾತ್ರ ಅಡಕಾಗಿರಬೇಕು.
ಎರಡು ಶಬ್ದಗಳು.
ಹಾ, 2 ಶಬ್ದ ಅಡಕ ಮಾಡಿರ್ಬೇಕು. 2 ಶಬ್ದದ ಅಡಕದ ಮಧ್ಯೆ ಒಂದು ಶಬ್ದ ಗೋಚರ ಇರಬೇಕು. ಹಾ, ಒಂದು ಗೋಚರ ಇರಬೇಕು.
ಗೋಚರ್ ಒಂದ ಒಂದ. ಹೌದು ಹೌದು.
ಅರ್ಥ ಆಯ್ತು?
ಹೌದು.
ಹಾ, 8 ಪ್ರಶ್ನೆಗಳನ್ನು ರೆಡಿ ಮಾಡಕ್ಕೆ ನಿಮಗೆ ಟೈಮಿಂಗ.
ಹಾ ಹಾ.
ಆಚೆ ಕಡೆ ಅವ್ರಿಗೆ ಹಾಡಕ್ಕೆ ಪಾಳೆ ಕೊಟ್ಟಿವಿ 30 ನಿಮಿಷ.
ಹಾ ಹಾ. ಸರ ಅಟ್ ಕೊಡ್ಬೇಡ.
ಇಟೋ ಮಠ ಬಲ್ಲಂಗ ಹಾಡೇರಿ, ಬಲ್ಲಂಗ ಮಾತಾಡೇರಿ, ಬಲ್ಲಂಗ ಏನೇನೋ ಮಾಡೇರಿ.
ಹಾ ಹಾ.
12 ಗಂಟೆ ಆಗ್ಯದ.
ಹಾ ಹಾ ಹಾ.
12 ಗಂಟೆ 7 ನಿಮಿಷ. ನೀವು ಹಾಡೋದು ಮಾತಾಡೋದು ಘರ್ಷಣೆ ಸದ್ಯ ಕೇಳಬೇಕು.
ಹೌದು.
ಇದು ಎಲ್ಲ 8 ಗಂಟೆ ಒಳಗೆ ಮುಗಿಸ್ಬೇಕಪ್ಪ ಅಂತಂದ್ರೆ 12:37ಕ್ಕೆ ಗಂಟೆ ಹೊಡೆದಂಗೆ ಮುಗಿಸಿ ತೋರಿಸ್ಬೇಕು ದೈವಕ್ಕೆ.
ಹೌದು.
ಹೌದು, ಬರೋಬ್ಬರಿ ಮಾತಿಗೆ ತಕ್ಕಂಗೆ ನಡ್ಕೊಂಡಾರು ಅಂತೇಳಿ ನಾವೆಲ್ಲ ಕೂತಿರ್ತಕ್ಕಂಥ ದೈವ ನಿಮಗೆ ಹೇಳ್ಬೇಕು.
ಹೌದು. ಹೌದು ಹೌದು.
ಹೌದು, ಬರೋಬ್ಬರಿ ಐತಿ?
ಹೌದ್ರಿಪ್ಪ. ಬರೋಬರಿ.
ಸುಮ್ಮ ಹೂ ಅನ್ಬೇಡ್ರಿ. ಮುಗಿಸ್ಲಿಲ್ಲ ಅಂದ್ರೆ ನಡಬರ್ಕ ಬಂದು ಬಂದ್ ಮಾಡಿದ್ರು ಅಂದ್ರೆ ನಿಮ್ಮದ ಯಾಕತ್ತಿ. ಅದಕ್ಕೆ ಹೆಂಗೆ ಮಾಡ್ಬೇಕು?
ಹೆಂಗ್ರಿಪ್ಪ?
ದೇವ್ರ ಕರೋಕ್ಕಿಂತ ಮುಂಚೆ ಎಟ್ಟು ದಿಮ್ಮ ಬಾರಿಸ್ಬೇಕು, ದೇವ್ರ ಕರೆದ ಬಳಕ ಎಟ್ಟು ಬಾರಿಸ್ಬೇಕು, ಮುಗಿಸುವಾಗ ಎಟ್ಟು ಬಾರಿಸ್ಬೇಕು.
ಟೈಮಿಂಗ್ ಹೆಚ್ಚು ಕೊಡ್ರಿ ಅಟ.
ಹಾ, 5 ನಿಮಿಷ 5 ನಿಮಿಷ ಅಂದ್ರೆ ಅದನ್ನ 20 ನಿಮಿಷ ತಗೊಳಂಗಿಲ್ಲ.
ಟೈಮಿಂಗ್ ಹೆಚ್ಚು ಕೊಡ್ರಿ ಅಡ.
ಅಟ್ಟುನು ಬಾರ್ಸಾಡಕ್ಕೆ 5 ನಿಮಿಷ ತಗೊಂಡ್ರೆ ಬಗೆಹರಿತು.
ಇಲ್ರಿ.
ಆಗ್ತೈತ್ರಿ, ಆಕೈತ್ರಿ,
ಟೈಮಿಂಗ್ ಹೆಚ್ಚು, ಟೈಮಿಂಗ್ ಹೆಚ್ಚು ಕೊಡು.
ಸರ್ ಸರ್ ಶಬ್ದ ಹೆಚ್ಚು ಬಂದಂದ್ರೆ ಒಂದ ಗೋಚರ ಇಡ್ಬೇಕು ಅಂದಿಲ್ರಿ?
ಮಾಡಿದ್ರೆ ಆಕೈತ್ರಿ. ಶಬ್ದ ನಿಮ್ಮ ಎಷ್ಟು ಬೇಕಟ್ಟು ಬರಲಿ, ಶಬ್ದಗಳು ಎಷ್ಟು ಬೇಕಟ್ಟು
ಹಾಂ ರೀ. ಗೋಚರ ಬೇಕಾರೆ ಒಂದೇ ಇರಬೇಕು, ಮೊದಲು ಹೆಸರು ಇರಬಾರ್ದು.
ಯಾವುದೇ ಹೆಸರು ಇರಂಗಿಲ್ಲ.
ಹಾಂ ರೀ.
ತಗೊಂಡಿರ್ತಕ್ಕಂಥ ವಾಕ್ಯದೊಳಗೆ ಒಂದು ಹೆಸರು ಬರುವಂಗಿಲ್ಲ.
ಹಾಂ ರೀ.
ರಗಡ್ದಾವ್ ಪುರಾಣ ಹೊಳಸ್ಕೊಡ್ದು ವಾಕ್ಯ ಸಿಗ್ತಾವ.
ಮತ್ತು ಲಾಸ್ಟ್ಗೆ ರೀ?
ಲಾಸ್ಟ್ಗೂ ಕ್ಲಿಯರ್ ಏನ ಫುಲ್ ಪಾಯಿಂಟ್ಗೆ ಹೋಗಿ ಮುಗ್ದ ಬಿಡ್ತದ ಸವಾಲ.
ಹಾಂ ರೀ. ನಡು ಎಟ್ ಬೇಕಟ ಅಡಿಕಿಡ್ರಿ, ಒಂದು ಗೋಚರ ಇದ್ರೆ ಮುಗೀತು.
ಎರಡ ಅಡಕೆ ಇರ್ಬೇಕ್ರಿ, ಎಲ್ಲ ಗೋಚರ ಇರಬೇಕು. ಎರಡು ಅಡಿಕೆ ನಡಬಾರಕ್ ಒಂದು ಗೋಚರ ಇರ್ಬೇಕು. ಮತ್ತೆ
ಎರಡು
ಎರಡು ಶಬ್ದ ಅಡಕಿರ್ಬೇಕು, ಎರಡು ಶಬ್ದ ಅಡಕಿರ್ಬೇಕು, ಎರಡು ಶಬ್ದದ ನಡಬಾರಕ್ ಒಂದು ಗೋಚರ ಇರ್ಬೇಕು.
ಹಾಂ ಹಾಂ ರೀ. ಅಂದ್ರೆ ಒಂದ ಗೋಚರ ಇಲ್ಲ ರೀ.
ಮತ್ತೆ ಆಚೆ ಕಡೆದ ಈಚೆ ಕಡೆದ ಯಾರು ಗೋಚರ ಕೇಳವ್ರಿ, ಅದು ಗೋಚರ ಇರ್ಬೇಕು. ಪ್ರಶ್ನೆ ಪೈಲು ಪಾಯಿಂಟ್ ಇರ್ತದಲ್ಲ, ಫುಲ್ ಪಾಯಿಂಟ್ ಶಬ್ದದ ತಾಕನು ಗೋಚರ ಇರಬೇಕು.
ಅಂದ್ರೆ ಆಚೆ ಕಡೆ ಈಚೆ ಕಡೆ ಗೋಚರ ರೀ, ನಡ್ಬಾರಕ್ ಒಂದು. ಹಾಂ ರೀ.
ಒಂದು ಘರ್ಷಣೆ ಒಂದು ಅಡಕಾಗಬೇಕು, ಅದ್ರ ಮಧ್ಯೆ ಒಂದು ಗೋಚರ ಇರ್ಬೇಕು, ಅದ್ರ ಮಧ್ಯೆ ಒಂದು ಅಡಕಾಗಬೇಕು, ಮುಂದಿನ ಶಬ್ದ ಲಾಸ್ಟ್ನೇ ಶಬ್ದ ಗೋಚರ ಇರ್ಬೇಕು.
ಆ ಥರ ಮುಂದಿನ ರೀ
ಎಷ್ಟು ಬೇಕಾಟಿದ್ರು ಗೋಚರ ಅವೆಲ್ಲ,
ಗೋಚರ ಇದ್ರೆ ಏನು ಸಂಬಂಧ ಇಲ್ಲ ರೀ.
ಏನು ಸಂಬಂಧ ಇಲ್ಲ. ಎಲ್ಲ ಪುರಾಣದಾಗ ಇದ್ದಂಗೆ ಇರಬೇಕು. ಎರಡು ಮಾತ್ರ ಅಡಕಾಗಿರ್ಬೇಕು, ಎರಡು ಅಡಕದ ಮಧ್ಯೆ ಒಂದು ಗೋಚರ ಇರ್ಬೇಕು.
ಅಂದ್ರೆ ಒಟ್ಟು ಬಾಗಿದ್ದತ್ರೊಳಗೆ ಮಾಡ್ಬೇಕು ರೀ.
ಬಾಗಿದ್ರೊಳಗೆ ಮಾತ್ರ ಮಾಡ್ಬೇಕು.
ಆಯ್ತು ಹೇಳ್ರಿ.
ಹಾ, ಇನ್ನು ಮೇಲೆ ನಿಮ್ಮ ಬುಕ್ಕ ನೀವು ಮುಚ್ಚಿಟ್ಕೋರಿ, ಅವ್ರ ಬುಕ್ಕ ಅವ್ರು ಮುಚ್ಚಿಟ್ಕೋತಾರ.
ಹಾಂ, ಹೌದು ಹೌದು.
ಸವಾಲುಗಳನ್ನು ತೆಗೀರಿ. ಯಾವುದೇ ಕಾರಣಕ್ಕೂ ಎರಡು ಮೇಲೆ ಅವ್ರು ಮಾತಾಡ್ತಕ್ಕದಲ್ಲ. ನಿಮ್ಮ ಫೋನ್ಗಳನ್ನು ಸವಾಲು ಚೀಟಿ ಕೊಡೋಕ್ಕಿಂತ ಮುಂಚೆ ಎಲ್ಲ ಫೋನ್ ಕೊಟ್ಟು ಬಿಡ್ರಿ.
ಹಾಂ ಹಾಂ, ಕಟ್ರಿ. ಹೌದು ಹೌದು, ಕೊಡ್ತೀರಿ.
ತಗೋ ಶಿವ, ಅಲ್ಲೆಲ್ಲ ಫೋನು ಕಟ್ಟಿಬಿಡಲ್ಲ.
ಶಿವಪ್ಪ
ಸವಾಲು ಬರೆದ ಬಳಕ ನಿಮ್ಮ ಇದ್ರಾಗ ತೆಗ್ದನಂತ ಹೇಳಿದ ಬಳಕ ಫೋನ್ ಕಟ್ಟಕ್ರಿ, ಚಂದ ಕಾಣ್ತೈತಿ. ಹಾಂ, ಫೋಟೋದು ಹೊಡ್ಕೋತ ನಾ ಎಲ್ಲ ಫೋನ್ ಐತಿ ನಂದು. ಪಟ್ನ ಮುಗಿಸ್ರಿ, ಹುಡುಗಾಟಿಗೆ ಆಡ್ಬೇಡ್ರಿ. ಟೈಮ್ ದೈವ ಎದಕ್ಕೆ ಕೂತಾರ ಇಲ್ಲೆಲ್ಲ. ಏ ತಮ್ಮ ಕೊಡ ಫೋನ, ಹೆಂಗೆ ಕಾಣಕತ್ತೀವಿ ಹೇಳೋರು. ಎದಕ್ಕೆ ಬಂದು ದಿನ ಪಗಾರ 800 ಐತಿಲ್ಲ.
ಅವನ ಫೋನ್ ಕಳ್ದೈತಿ.
ಹಾಂ, ಅದಕ್ಕೆ ಇಲ್ಲಿ ನೋಡ್ರಿ, ಸಣ್ಣ ಸಣ್ಣ ಬಾಲಕರು ಬಂದು ಗುರುವಿನ ತಾಯಿ ಸೇವಾ ತಂದೆ ಸೇವಾ ಮಾಡಕತ್ತಾರು.
ಹೌದು.
ಎಲ್ಲದವ ನಮ್ಮ ಕರಿಯಪ್ಪ
ಹಾಂ ಹಾಂ, ಹೌದು.
ಅಲ್ಲಿ ಕೂತ ನೋಡ್ರಿ, ಅದ್ನಿಲ್ಲಪ್ಪ.
ಹೇಳಪ್ಪ.
ಎಷ್ಟು ವರ್ಷ ಆಯ್ತ್ರಿ ಮಾಡಕತ್ತಿ?
ಈಗ 2 ವರ್ಷ ರೀ.
ಎಟ್ ಕಾಣಕತ್ತಾನ್ರಿ ಇವ?
ಸಣ್ಣವ್ರಿ.
ಐದನೇತಿದಾನೋ ಆರನೇತಿದಾನೋ?
8ನೇ ರೀ.
ಸದ್ಯಕ್ಕ ಒಂಬತ್ತನಂತೆ ಹೊಂಟಾನ್ರಿ ಇವ್ ಸಾಲಿಗೆ.
ಹೌದು.
ಪ್ರತಿನಿತ್ಯ ಕಾರ್ಯಕ್ರಮದಾಗ ಇರ್ತಾನು.
ಹಾಂ ಹಾಂ,
ಆದ್ರೆ ಸಾಲಿ ಒಳಗೆ ಫಸ್ಟ್ ರ್ಯಾಂಕ್ ಅದಾನ.
ಹೌದು ಹೌದು.
ಕೆಲವೊಂದು ಮಂದಿ ತಲೆಯಾಗೈತಿ, ನಾವು ಹುಡುಗರ್ನ ಹಾಡ ಕಲಿಸಿದ್ವು ಅಂದ್ರೆ ಹಾಳಾಕವು, ಸಾಲಿ ಕಲಿಯಂಗಿಲ್ಲ, ನಮ್ಮ ಹುಡುಗರು ಅಂಕ ಚಟ ಕಲಿತಾವ, ದುಶ್ಚಟಕ್ಕೆ ಬಲಿ ಆಗ್ತಾವ, ಎಲ್ಲ ಸುಳ್ಳು ಐತಿ.
ಏನತ್ತ? ಹಾಂ ಹಾಂ, ಹಾಂ,
ದೇವರ ಸೇವಾದೊಳಗೆ ಭಂಡಾರದೊಳಗ ಭಕ್ತಿಯಿಂದ ದುಡ್ದಿದ್ರ, ಭಂಡಾರದೊಳಗ ಭಂಡಾರವನ್ನ ಭಕ್ತಿಯಿಂದ ನಂಬಿದ್ರ ಬಂಗಾರ ಬಾಳೆ ಆಕತೈತಿ ಎಲ್ಲರೂ ಹೇಳ್ಯಾರ.
ಹೌದು ಹೌದು, ಹೇಳ್ಯಾರು.
ಅದಕ್ಕೆ ಕರಿಯಪ್ಪನ ಸಾಕ್ಷಿ.
ಹೌದು ಹೌದು.
ಹೆಂಗಂದ್ರ ಪ್ರತಿನಿತ್ಯ ರಾತ್ರಿ ಹಗಲಿ ಕಾರ್ಯಕ್ರಮ ಮಾಡಿದ್ರು ಪೇಪರ್ದೊಳಗೆ ಒಂದು ಮಿಸ್ ಆಗಂಗಿಲ್ಲ.
ಹೆಂಗ್ರಿಪ್ಪ? ಹೌದು.
ಶಾಲೆ ಒಳಗೆ ಫಸ್ಟ್ ರ್ಯಾಂಕ್ ಹಾಡುವಂತ ತಂಗಿ ನೋಡ್ರಿ,
ಹಾಂ ಹಾಂ,
10th ಮುಗಿಸಿ ಫಸ್ಟ್ ಇಯರ್ PUC ಹೊಂಟಾರು.
ಹಾ ಹಾ.
ಇವರೆಲ್ಲ ಸೇವಾ ಹೆಂಗೆ ಮಾಡಕತ್ತಾರಪ್ಪ ಅಂತಂದ್ರೆ ನಿತ್ಯ ಗುರುವಿನ ಸೇವಾದೊಳಗಿದ್ರು ಶಿಕ್ಷಣದೊಳಗೆ ಯಾರಿಗೂ ಕಡಿಮೆ ಇಲ್ಲ ಅನ್ನೋ ಥರ ಪೈಪೋಟಿ ಕೊಡಕತ್ತಾರ.
ಹೆಂಗ್ರಿಪ್ಪ? ಹೌದು.
ಅದಕ್ಕೆ ಗುರುವಿನ ಸೇವಾ ಅಂದ್ರೆ ದೊಡ್ಡದೈತಿ, ಭಂಡಾರ ಅಂದ್ರೆ ದೊಡ್ಡದೈತಿ, ಭಕ್ತಿ ಅಂದ್ರೆ ದೊಡ್ಡದೈತಿ.
ಐತ್ರಿಪ್ಪ.
ಎಲ್ಲಾರು ನೋಡ್ರಿ, ಭಕ್ತಿದಿಂದ ನಾವು ಸೇವಾ ಮಾಡಕ್ಕಾಗ್ಲಿಕ್ಕನು ಇನ್ನೊಬ್ಬರು ಸೇವಾ ಮಾಡಕತ್ತಾರ, ಇನ್ನೊಬ್ಬ ಪ್ರವಚನ ಹೇಳಕತ್ತಾನ, ಇನ್ನೊಬ್ಬರು ಕೀರ್ತನೆ ಹೇಳಕತ್ತಾರಪ್ಪ ಅಂತಂದ್ರ ಭಕ್ತಿದಿಂದ ಕೂತು ಕೇಳಿದೀವಪ್ಪ ಅಂತಂದ್ರ ನಾವು ಮಾಡಿರ್ತಕ್ಕಂಥ ಎಷ್ಟೋ ಪಾಪಗಳ ನಾಶ ಆಗಿ ಹೋಗ್ತಾವ.
ಹಾ ಹಾ. ಏನಾಕತ್ರಿಪ್ಪ? ಪಾಪ ಕರ್ಮಗಳು.
ಅದಕ್ಕೆ ದಯಮಾಡಿ ಅಂತ
ಹೌದು.
ಒಂದು ಅನುಭವ ಮಂಟಪವನ್ನ ಪ್ರತಿ ವರ್ಷ ಕಟ್ಟಿ ಕೊಡ್ತಕ್ಕಂಥ ಬಿಲ್ಕಾರ್ ತೋಟದಾಗ ನಮ್ಮ ಲಕ್ಕಪ್ಪಣ್ಣವ್ರಿಗೆ ಒಂದು ಜೋರಾದ ಚಪ್ಪಾಳೆ ಹೊಡ್ರಿ ಎಲ್ಲರೂ.
ಹೌದು. ಹೌದು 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 ಹೌದು.
ಯಾಕಂತಂದ್ರ ಇವತ್ತು ಹಾಡಿಕೆ ಮಾಡಿಸಿದ್ರಪ್ಪ ಅಂತಂದ್ರೆ ಮುಂದಿನ ಹಬ್ಬ ಬರೋ ಮಟ್ಟ ಹುಡುಕ್ಯಾಡ್ತಿರ್ತಾರ ಅವ್ರು, ನಮ್ಮ ಹಬ್ಬಕ್ಕೆ ಚಲೋ ಮ್ಯಾಳ ಯಾವ ಸಿಗ್ತಾವ, ಹೊಸ ಮ್ಯಾಳ ಯಾವ ಸಿಗ್ತಾವ ಅಂತೇಳಿ.
ಯಾಕ್ರಿಪ್ಪ? ಹೌದು ಹೌದು.
ಅಷ್ಟೊಂದು ಹುಡುಕ್ಯಾಡಿ ಜೋಡಿ ಗಡಿಯನ್ನ ಕೂಡಿಸಿ ಕಾರ್ಯಕ್ರಮ ಕೊಡಿಸ್ತಕ್ಕಂಥವ್ರು ಪ್ರತಿ ವರ್ಷ ನಮ್ಮ ಬಿಲ್ಕಾರ್ ತೋಟದಾಗ ಲಕ್ಕಪ್ಪನವ್ರು ಈ ಕಾರ್ಯಕ್ರಮವನ್ನು ಮಾಡ್ಕೋತ ಬಂದಾರ.
ಹಾ ಹಾ. ಹೌದು. ಹಾ ಹಾ.
ಅವರಿಗೆ ಭಗವಂತ ಆಯುಷ್ಯ ಮತ್ತು ಆರೋಗ್ಯ ಹೆಚ್ಚಿಗೆ ಕೊಡ್ಲಿ, ಇಂಥ ಸೇವಾದೊಳಗೆ ಅವರು ಮುಂದುವರಿಲಿ ಅಂತೇಳಿ ಭಗವಂತನಲ್ಲಿ ಬೇಡಿಕೊಂಡ ಯಥಾ ರೀತಿ ಕಾರ್ಯಕ್ರಮ ಪ್ರಾರಂಭ ಮಾಡೋನು.
ಹಾ ಹಾ. ಹೌದು.
ಎರಡು ಮೇಳವ್ರ ಫೋನ್ ಕಟ್ರಿ, ಮಾತಿಗೆ ಬೆಲೆ ಕೊಡಂಗಿಲ್ಲ ಕಾಣ್ತೈತಿ ನೀವು.
ಹೌದು. ಹಾ ಹಾ. ಯಾಕ್ರಿ?
ಅದಕ್ಕೆ ಮತ್ತೆ ಎಲ್ಲಿ ಫೋನ್ ಅದು ಎಲ್ಲಿ ಕಟ್ರಿ ನೀವು?
ಇಲ್ಲೇದಾವ್ರಿ.
ಮತ್ತೆ ಅಲ್ಲೇದಾವ ಅಂದ್ರೆ ಏನದ್ರ ಅರ್ಥ?
ಕಟ್ತುರ್ಲೆ.
ಅದ್ರ ಅರ್ಥ ಏನು?
ಈಗ ಕಟ್ತುರ್ಲೆ.
ಮಾತಿಗೆ ಬೆಲೆ ಇಲ್ಲ.
ಈಗ ಐತ್ರಲೆ.
ಮತ್ತೆ ಯಾವಾಗ ಕೊಡೋರು?
ಈಗ ಕೊಟ್ಟರ್ಲೆ.
ಹಾಡೋರು ಯಾವಾಗ?
ಈಗ ಹಾಡ್ತುರ್ಲೆ. ಅವ್ರದ್ದು ಅವನ್ರಿ, ಅವ್ರು ಕಟ್ಟ್ಯಾರನ್ರಿ.
ಎಲ್ಲದೋ ನಿನ್ ಫೋನ್ ಎಲ್ಲೋ? ಓ ಏನ ರಾಮಣ್ಣ, ಏ ತಾರಲಿ ತಾರಲಿ, ಏ ಫೋನ್ ತಾಯಿಲ್ಲ ರಾಮಣ್ಣ, ಗುರುಗಳು ಫೋನ್ ಕೊಡ್ರಿ.
ಸರ್, ಇದು ಐಫೋನ್ ಐತಿ, ನಡಿತೈತೇನಿಲ್ರಿ?
ಈ ಟವಲ್ದಾಗ ಹಾಕಿ ಕಟ್ಟಿಲ್ಲ
ಸರ್, ಐಫೋನ್ ಐತ್ರಿ, ಅದಕ್ಕೆ ರೊಕ್ಕ ಭಾಳ ಕೊಟ್ಟೇನ್ರಿ ಮತ್ತೆ.
ನೋಡ್ರಿ. ಇಟ್ಟು ಮಾತು ಮೀರು ಏನಾರ ಚಕಮಕಿ ಮಾಡಿದ್ರೆ 1,000 ರೂಪಾಯಿ ದಂಡ ಕೊಡ್ಬೇಕಾಕೈತೆ.
ಹೌದು.
ಯಾವ್ದೋ ಮೇಳವ್ರು ಮಾಡ್ರಿ, ಮುಂಜಾನೆ ಎದ್ದು 1,000 ರೂಪಾಯಿ ಕಟ್ ಮಾಡ್ಬೇಕು ನೋಡ್ರಿ ಇವ್ರದ್ದು.
ಕೊಡ್ತೀರಿ.
ಒಟ್ಟ ಮಾತಿಗೆ ಕಿಮ್ಮತ್ ಕೊಡಕ್ತಾ ಇರಲ್ಲ.
ಹೌದು.
ಮೇಳ ಹುಡುಕ್ಯಾಡಿ ತಂದಿವ್ ಕರೆ ಏನೋ ತಿಳ್ಕೊಂಡಾರ ಇವ್ರು.
ಹೌದು.
ಇಲ್ಲಿ ಹಂಗೇನು ನಡಿಗುಡಂಗಿಲ್ಲ, ಮತ್ತೆ ಹುಡುಗಾಟಿಕೆ ಒಟ್ಟ ನಡಿಗುಡಂಗಿಲ್ಲ.
ಸರ, ಇಲ್ಲಿ ಫೋನ್ ತೊಗೊಳಕ ಯಾರು ನೀವು ಒಬ್ರು ಬರ್ರಿ, ನಾವು ಕೊಡ್ತೇವ್ರಿ ಎಲ್ಲಾರು.
ನಾವು ಬರಂಗಿಲ್ಲ. ಅಲ್ಲಿ ಶಿವನ್ ಕೈ ಕೊಡ್ರಿ, ಅವ್ ಯಾಕೆ ಕಟ್ಟಂಗಿಲ್ಲ ನೋಡ್ತು.
ಹಾಂ, ನಾವು ಕೊಡ್ತೇವ್ರಿ, ಅದೇನಿದೆ ಅಲ್ರಿ, ಅವರು ಮೊದಲು ಎಲ್ಲ ಕಟ್ಟಸ್ರ ಇಲ್ಲಿ, ನಾವು ಕೊಡ್ತೇವ್ರಿ.
ನಿಮ್ಮ ಟವಲ್ದವಲು ಏ ಕಟ್ಟೋದ್ರ
ಹಾಂ, ಏ ನಮ್ಮ ಟವಲ್ ಇಲ್ರಿ, ಟವಲ್ ಇಲ್ದ ಬಂದೇವ್ರಿ ನಾವು.
ಹಾಕಿ ಕಟ್ಟಿದ್ರ ಪಟ್ನ ತಗೋ, ನಂದ ತಗೋ ಕಟ್.
ಹಾಂ, ಮತ್ತೆ ಹೆಂಗೆ ಕಮಿಟಿ ಅವ್ರದ್ದು ಒಂದು ಟವಲ್ ಬೇಕು ಅದಕ್ಕೆ.
ಹಾ, ಆಮೇಲೆ ಫೋನ ಟವಲ ಕೂಡ್ಸೋ ಐತನ ಗೊತ್ತಾಕೈತಿ.
ಏ ಹೋದ್ರ ಭಾಳ ಚಲೋ ಆತ್ರಲ್ಲೇ, ಮತ್ತೆ ಮನ್ಯಾಗ ಮ್ಯಾಳು ಭಾಳ ಐತ್ರಿ, ಮತ್ತೆ ಎಲ್ಲರಿಗೂ ಒಂದು ಆತಾವು.
ನಮ್ಮ ಮನ್ಯಾಗ ಏನು ಮಂದಿ ಅರ್ಧ ಆಗಿಲ್ಲ, 25 ಮಂದಿ ಅದು ನಾವು. ಏ ಅಣ್ಣ ಹೋಗ್ಬೇಡ, ಎಲ್ಲಿ ಎಲ್ಲಿ ಹೋಗಂಗಿಲ್ಲ. ಪ್ರಾರಂಭ ಮಾಡ್ರಿ ನೋಡ್ರಿ. ಟೈಮ್ ಹಚ್ಚಿ 30 ನಿಮಿಷ ಸವಾಲ್ ಕೊಡ್ಬೇಕಾ, ಆಮೇಲೆ ಹಂಗೆ ಕೇಳ್ರಿ ಹಿಂಗೆ ಕೇಳ್ರಿ ಅನ್ಕೋತ್ಕೊಂಡಂಗಿಲ್ಲ. ಒಂದು ತಾಸಂದ್ರೆ ತೆಗಿಯಾಕರ ಮತ್ತೆ ಚಾಲೂ ಮಾಡ್ಬೇಕು ಬೇಡ. ಹಾ, ಈ ಪಾಳೆ ಮುಗಿದ್ರಾಗ ಕೊಡ್ತೀರಿ.
ನೀವು ಎಷ್ಟು ಕಿಮ್ಮತ್ತು ಕೊಡ್ತೀರಿ ಅಷ್ಟು ಕಿಮ್ಮತ್ತು ಕೊಡ್ತೀವಿ. ತಿರ್ಗಾ ಹೊಳ್ಳಿ ಮಾತಾಡಿದ್ರೆ ಮತ್ತೆ ಭಾಳ ಅಡ್ಮುಟ್ನ. ಮತ್ತೆ ಏನು ಮಾಡಕತ್ರಿ? ಫೋನ್ ಕೊಡಪ್ಪ ಅಂದ್ರೆ ಅರ್ಧ ತಾಸು ಕೊಡ್ತೀವಿ.
ಅಂದ್ರ ಸರ್ಗೆ ನೀವು ಏನಾರ ಕೇಳಾಕತ್ತೀರಂದ್ರ ಅವ್ರ ಕಡಿಮೆ ಟೈಮ್ ಕೊಡೋರ.
ಹಾ.
ಅಂದ್ರ ಗಪ್ ಇದ್ದೀರಂದ್ರ ಹೆಚ್ಚು ಟೈಮ್ ಕೊಡೋರ.
ಬಡ ಬಡ ನಿಮ್ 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 ಕೆಲಸ ಮಾಡ್ಕೊಂಡ್ರೆ ನಿಮ್ದು ಚಲೋ.
ಹೆಂಗೈತೆ ಅವ್ರು ಸರ್, ನಮಗೆ ಫೋನ್ ಕೊಟ್ಟೇವ್ರ ನಾವು.
ಮತ್
ಒಂದು ತಾಸು ಟೈಮ್ ಕೊಡ್ರಿ ನಮಗೆ.
ಹಾ, ಹಾಡ ಪ್ರಾರಂಭ ಮಾಡಿ. ಒಟ್ಟ 2 ಸೆಕೆಂಡ್ದಾಗ ನಿಮ್ ಮುಗಿಸ್ಬೇಕು.
2 ಸೆಕೆಂಡ್.